ಸ್ನೇಹಿತರೆ ನಮಸ್ಕಾರ. ನಾನು ಈ ದಿನ ಏನು ಮೈಸೂರಿಂದ ಮಡಿಕೇರಿ ಕಡೆಗೆ ಹೋಗುತ್ತೆ ಮೇನ್ ರೋಡ್ ಮುಖ್ಯ ರಸ್ತೆಯಲ್ಲಿದ್ದೀನಿ. ಇದು ಸೆಂಟ್ ಜೋಸೆಫ್ ಸ್ಕೂಲು, ಇದೇ ಮುಖ್ಯ ರಸ್ತೆ. ಸುಮಾರು ಇಲ್ಲಿಂದ 1 ಕಿಲೋಮೀಟರ್ ಮುಂದೆ ಹೋದರೆ ಇದೇ ರೋಡ್ಗೆ ಒಂದು 30-40 ಸೈಟ್ನ ತೋರಿಸ್ತೀನಿ. ಅದು ತುಂಬ ಚೆನ್ನಾಗಿದೆ ಮತ್ತು ನೀವು ಇಮಿಡಿಯೇಟ್ ಮನೆ ಕಟ್ಕೋಬೋದು. ಆ ಸೈಟ್ ಬಗ್ಗೆ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ, ಬನ್ನಿ ಹೋಗೋಣ. ನೋಡಿ, ಇದೇ ಸೆಂಟ್ ಜೋಸೆಫ್ ಸ್ಕೂಲ್ ಇಲ್ವಲ್ಲ, ಇದು ನಾಗವಾಲ ಬೈಪಾಸ್ ರೋಡು. ಈ ರೋಡಲ್ಲಿ ಹೋದರೆ ನಿಮಗೆ NJ hospital, ಆಚಾರ್ಯ ವಿದ್ಯಾಕುಲ ಮತ್ತು ಇನ್ನೊಂದು ಭಾರತೀಯ ವಿದ್ಯಾಭವನ ಕನ್ಸ್ಟ್ರಕ್ಷನ್ ನಡೀತಿದೆ. ಸೊ 3 ಸ್ಕೂಲು ಇದೇ ರೋಡಿಗೆ ಬರುತ್ತೆ. ಆ ಸೈಟು ತುಂಬ ಚೆನ್ನಾಗಿದೆ, ಅದ್ರ ಬಗ್ಗೆ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ ಹಂತ ಹಂತವಾಗಿ. ನೋಡಿ, ಇದೇ ಆನಂದ ಸಾಗರ, ಇದು ಆನಂದ ಸಾಗರ, ಇದು ನಿಮಗೆಲ್ಲ ತಿಳಿದಿದೆ. ಮತ್ತು ಇಲ್ಲಿ ಸುಮಾರು ಒಂದು 150 ಮನೆಗಳಾಗಿದೆ, ಎಸ್ ಕ್ಯೂಬ್ ಅಂತ ಅಂದ್ಬಿಟ್ಟು. ಮತ್ತು ಇದ್ರ ಆಪೋಸಿಟೇ Saint Joseph school main gate ಏನು ಕಾಣಿಸ್ತಿದೆ ಇದು. ಮತ್ತು ಇದೇನು ಆಟೋ ಹೋಗ್ತಿದ್ದಿಲ್ಲ, ಇದು ಉಯಿಲಾಳ ಗೇಟು. ಈ ರೋಡು ಡೈರೆಕ್ಟ್ ಗದ್ಗೆ ರೋಡ್ಗೆ ಹೋಗಿ ಜಾಯ್ನ್ ಆಗುತ್ತೆ. ಇದು ಶ್ವೇತ ಭವನ ಅಂತ ನೀವೆಲ್ಲ ಕೇಳಿರ್ಬೋದು, ಕಾರ್ನರಲ್ಲಿದೆ. ಇದರಿಂದ ಮುಂದೆ ಹೋದರೆ NJ hospital ಬರುತ್ತೆ. ಇಲ್ಲಿ ಕಾಣ್ತಾ ಇರೋದು NJ hospital. ನೋಡಿ, ಇದೇ NJ hospital international. ಇಲ್ಲಿ ಎಲ್ಲ ರೀತಿಯ ಸ್ಪೆಷಲಿಸ್ಟ್ಗಳಿದ್ದಾರೆ. ತುಂಬ ದೊಡ್ಡ ಹಾಸ್ಪಿಟಲ್. ಇದು ಆಚಾರ್ಯ ವಿದ್ಯಾಕುಲ ಪಕ್ಕ ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಇದು ಅಪಾರ್ಟ್ಮೆಂಟ್ ಟೈಪ್, ಸರ್ವಿಸ್ ಅಪಾರ್ಟ್ಮೆಂಟು. ಇದೇ ಆಚಾರ್ಯ ವಿದ್ಯಾಕುಲ. ಇದೇನು ಗುರುಕುಲದ ರೀತಿ ಕಾಣಿಸ್ತಿದೆ, ಇದೇ ಆಚಾರ್ಯ ವಿದ್ಯಾಕುಲ. ಇದು ಆಚಾರ್ಯ ವಿದ್ಯಾಕುಲ. ಸ್ನೇಹಿತರೆ, ಈಗೇನು ನಾವು ಬಂದ್ವು ಇದೇ ರೋಡು, ಇದು ಆಚಾರ್ಯ ವಿದ್ಯಾಕುಲ NJ hospital ಆ ಮುಖಾಂತರವಾಗಿ ಬಂದು ಇದು ಮುಂದೆ ಹೋದರೆ ಇದು RNP ಏನು ರೋಡ್ ಇದೆ, ಮೇನ್ ರೋಡ್ ಹುಣಸೂರು ರೋಡ್, ಅಲ್ಲಿಗೆ ಹೋಗಿ ಜಾಯ್ನ್ ಆಗುತ್ತೆ. ಸೊ ಇದು ಮೇನ್ ರೋಡು. ಈ ಮೇನ್ ರೋಡ್ ಏನು ಕಾರ್ ನಿಂತಿದೆ ಅದೇ ಸೈಟು. ನಮಗೆ ಎರಡನೇ ಸೈಟು ಇದೆ. ಇದು ಸೆಮಿ ಕಮರ್ಷಿಯಲ್ ಆಗುತ್ತೆ, 40 ಫೀಟ್ ರೋಡು. ಸೊ ಲೇಔಟ್ ಆಗಿದೆ, ಅದ್ರ ಪಕ್ಕನೇ ಬರುತ್ತೆ. ಸ್ನೇಹಿತರೆ, ಇದೇ ಸೈಟು. ಇದು 30-40 ಏನು ಎಲ್ಲೋ ಕಲ್ಲಿದೆ, ಎಲ್ಲೋ ಕಲ್ಲಿಂದ ಮನೆ ಕಾಂಪೌಂಡ್ ಇದೆ, ಅಲ್ಲಿವರೆಗೆ 30 ಇದೆ. ಮತ್ತು ಇಲ್ಲಿಂದ ಆ ಎಲ್ಲೋ ಕಲ್ಲವರೆಗೆ 40 ಇದೆ. ಇದು 40 ಫೀಟ್ ರೋಡು, ರೋಡು ವಿಶಾಲವಾಗಿದೆ. ನೋಡಿ, ಇದೇ ಮೇನ್ ರೋಡು. ಮೇನ್ ರೋಡಿಂದ ಎರಡನೇ ಸೈಟು ಏನು ಹಂಪ್ಸ್ ಇದೆ, ಎಲ್ಲೋ ಇದು ಡಾಂಬರು, ಅಲ್ಲಿಂದ ನಮ್ಮದು ಲೇಔಟ್ ಸ್ಟಾರ್ಟ್ ಆಗುತ್ತೆ. ಆ ಕಡೆಗೆಲ್ಲ ಮೇನ್ ಹೈವೇ ಬರ್ತಿದೆ. ಅಂದರೆ 150 ಮೀಟರ್ಸ್ ಇದು ಬೈಪಾಸ್ ರೋಡ್ ಆಗ್ತಾ ಇದೆ, ಎಕ್ಸ್ಟೆನ್ಷನ್ ಆಗ್ತಿದೆ ರೋಡು. ಅದಕ್ಕೋಸ್ಕರ ಅಲ್ಲಿ ಗಂಟ ಆಲ್ರೆಡಿ ಗೌರ್ಮೆಂಟ್ ರೋಡ್ ಅಂತ ಬಿಟ್ಟಿದ್ದಾರೆ. ಮತ್ತು ಇಲ್ಲಿ ಮನೆ ಕಟ್ಕೊಳ್ತೀನಿ ಅಂತಂದರೆ ಮನೆಗಳು ಕಟ್ಕೋಬೋದು. ಸುತ್ತಮುತ್ತ ಒಂದು 5-6 ಮನೆಗಳಿದೆ. ಮತ್ತು ಮೂಲಭೂತ ಸೌಕರ್ಯಗಳೆಲ್ಲ ಇದೆ. ಲೈಟು, UGD, drainage ಪ್ರತಿಯೊಂದು ಇದೆ. ಇಮಿಡಿಯೇಟಾಗಿ ಮನೆ ಕಟ್ಕೋಬೋದು ಮತ್ತು ಇನ್ವೆಸ್ಟ್ಮೆಂಟ್ಗೂ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ನನಗೆ ಕಾಲ್ ಮಾಡಿ. ನಮ್ಮದು ಸಿಪಾಯಿ ಪ್ರಾಪರ್ಟೀಸ್ ಅಂತ ನಿಮ್ಮೆಲ್ರಿಗೂ ಗೊತ್ತಿರ್ಬೋದು. ಯಾರು ಇಂಟ್ರೆಸ್ಟ್ ಇದ್ದರೆ ನನಗೆ ಕಾಲ್ ಮಾಡಿ ಸ್ನೇಹಿತರೆ. Thank you.